ಎಲ್ಲ ಗೊತ್ತಿರುವಂಗೆ ಬರುವ 5ನೇ ತಾರೀಕು ಅಂದ್ರೆ ನಾಳಿದ್ದು ಮುಷ್ಕರ ಕರೆ ಕೊಟ್ಟಿದ್ದೀವಿ. ಅದು ಮುಷ್ಕರ ಯಾಕೆ ಕರೆ ಕೊಟ್ಟಿದ್ದೀವಿ ಏನು ಅಂತ ತಮಗೆಲ್ಲ ಮಾಹಿತಿ ಗೊತ್ತಿದೆ, ಸಮಯ ವ್ಯರ್ಥ ಮಾಡೋದು ಬೇಡ. ಈಗ ಎಲ್ಲ ಘಟಕಗಳು, ವಿಭಾಗ ಕಚೇರಿ ಮತ್ತೆ ಕಾರ್ಯಾಗಾರ ಎಲ್ಲ ಕಡೆಗೂ ಗೇಟ್ ಮೀಟಿಂಗ್ ಆಯಿತು. ಮತ್ತೆ ಬೇರೆ ಬೇರೆ ಸಭೆಗಳು, ಈ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳು ಎಲ್ಲ ಮುಗಿದಿದೆ. ಈಗ ಕೊನೆಯದಾಗಿ ನಾವು ಮಾಲೂರು ಘಟಕಕ್ಕೆ ಬಂದಿದ್ದೀವಿ. ಈ ಹಿಂದಿನಿಂದ ಕೂಡ ಮಾಲೂರು ಘಟಕದಲ್ಲಿ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ನೀವೆಲ್ಲರೂ ಸಹಕಾರ ಕೊಟ್ಟಿದ್ದೀರಾ. ಈಗ ನಾವು ಎಲ್ಲ ರೀತಿಯಲ್ಲೂ ಮ್ಯಾನೇಜ್ಮೆಂಟ್ ಜೊತೆ ಮತ್ತು ಸರ್ಕಾರದ ಜೊತೆ ಸಹಾನುಭೂತಿಯಿಂದ ಬಹಳ ಶಾಂತಿಯುತವಾಗಿ ಅವ್ರು ಹೇಳ್ದಂಗೆ ಎಲ್ಲ ಮೀಟಿಂಗ್ ಹೋಗಿ ಅವ್ರು ಹೇಳ್ದಂಗೆಲ್ಲ ಕೇಳ್ಕೊಂಡು ಡಿಸೆಂಬರ್ ಮುಷ್ಕರ ಕರೆ ಕೊಟ್ಟಿದ್ದು ಕೂಡ MD ಸಾಹೇಬರು CM ಹತ್ರ ಮಾತಾಡಿ ನಾವು ಸಂಕ್ರಾಂತಿ ಆದ್ಮೇಲೆ ನಾವು ನಿಮ್ಮ ಜೊತೆ ಮಾತಾಡೋ ಬಗ್ಗೆ ಅಂತ ಹೇಳಿ ಅವತ್ತು ಕೂಡ ಮುಷ್ಕರ ವಾಪಸ್ ತಗೊಂಡಿದ್ವಿ. ಆದರೆ ಈ ಕಳೆದ ತಿಂಗಳು 4ನೇ ತಾರೀಕು ಏನು ಸಭೆ ಆಯಿತು, ಆ ಸಭೆಯಲ್ಲಿ ನಮ್ಮ ಬೇಡಿಕೆಗಳನ್ನ ಸಾರಾಸಗಟಾಗಿ ತಿರಸ್ಕಾರ ಮಾಡಿ ಮಾನ್ಯ ಘನತೆವೆತ್ತ ಮುಖ್ಯಮಂತ್ರಿಗಳು ನಿಮ್ಗೆ ಯಾವುದೋ ಅರಿಯರ್ಸ್ ಕೊಡೋಂಗಿಲ್ಲ, ಅಗ್ರಿಮೆಂಟ್ 23ಕ್ಕಾಗಿದೆ, 4 ವರ್ಷದ ನಂತರ 27ಕ್ಕೆ ಮಾಡ್ತೀವಿ ಅಂತ ಹೇಳಿದ ಮೇಲೆ ನಾವು ಇನ್ನು ಬೇರೆ ದಾರಿಲ್ದೇನೆ ಬಂದು ಮುಷ್ಕರಕ್ಕೆ 5ನೇ ತಾರೀಕಿಂದ ಮುಷ್ಕರ ಕರೆ ಕೊಟ್ಟಿದ್ದೀವಿ. ಈಗ ನಾವೆಲ್ಲ ರೀತಿಯಲ್ಲೂ ಇಡೀ ರಾಜ್ಯಾದ್ಯಂತ ಎಲ್ಲ ವಿಭಾಗಗಳಲ್ಲಿ, ಕಾರ್ಯಾಗಾರಗಳಲ್ಲಿ, ಕಚೇರಿಗಳಲ್ಲಿ ಸಭೆಗಳು ಮಾಡಿ ಎಲ್ಲ ರೀತಿಯಲ್ಲೂ ಕೂಡ ಬೆಂಬಲನ ತಗೊಂಡು ಎಲ್ಲ ಸಂಘಟನೆಗಳು ಕೂಡ ಒಂದಾಗಿ ಮುಷ್ಕರನ ಮಾಡಬೇಕಂತ ನಿರ್ಧಾರ ಮಾಡಿ ಮುಷ್ಕರ ಕರೆ ಕೊಟ್ಟಿದ್ದೀವಿ. ಆ ಭಾಗವಾಗಿ ನಿಮ್ಮ ಘಟಕಕ್ಕೆ ಬಂದಿದ್ದೀವಿ. ನೀವೆಲ್ಲರೂ ಕೂಡ ನಾವು ಹಿಂದಿನಿಂದ ಏನು ನಾವು ಬೆಂಬಲ ಕೊಟ್ಟಿದ್ದೀರಿ, ಅದೇ ರೀತಿ 5ನೇ ತಾರೀಕಿಂದ ನಾವು ನಮ್ಮ ಮುಷ್ಕರಕ್ಕೆ ಬೆಂಬಲ ಕೊಡಬೇಕಂತ ಮನವಿ ಮಾಡ್ಕೊಳ್ತಾ ನಾವು ಇವತ್ತು ನಿಮ್ಮ ಬೆಂಬಲನ ಕೋರಿ ಈ ಘಟಕಕ್ಕೆ ಬಂದಿದ್ದೀವಿ. ನಮ್ಮ ಏನೇ ಆಂತರಿಕ ವಿಚಾರಗಳಿರಲಿ, ನಮ್ಮ ನಾಯಕರಲ್ಲಿ, ಸಂಘಟನೆಗಳಲ್ಲಿ ಅದೆಲ್ಲವೂ ಕೂಡ ನಾವು ಬದಿಗೊತ್ತಿ ನಾವು ಈ ಮುಷ್ಕರಕ್ಕೆ ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ಬೆಂಬಲ ವ್ಯಕ್ತಪಡಿಸಿ ಮುಷ್ಕರ ಯಶಸ್ವಿ ಮಾಡಬೇಕು. ನಾವು ಏನಿದೆ ಹಳೆಯದು ಹಿಂಬಾಕಿ ಇವ 38 ತಿಂಗಳ ಅರಿಯರ್ಸು ಅದು ಕೂಡ ಕೊಡಬೇಕು. 2024ರಿಂದ ಹೊಸ ವೇತನ ಪರಿಷ್ಕರಣೆ ಆಗ್ಬೇಕಂತೇಳಿ ನಾವು ಪ್ರಮುಖ 3 ಬೇಡಿಕೆಗಳು ಮತ್ತು ಹಿಂದಿನ ಮುಷ್ಕರದಲ್ಲಿ ಏನಾಗಿದ್ದಾವೆ ಶಿಕ್ಷೆಗಳು ಅದನ್ನೆಲ್ಲ ವಾಪಸ್ ತಗೋಬೇಕಂತೇಳಿ ಈ ಪ್ರಮುಖ 3 ಬೇಡಿಕೆಗಳಿಟ್ಟಿದ್ದೀವಿ. ಅದರ ಭಾಗವಾಗಿ ರಾಜ್ಯಾದ್ಯಂತ ಈಗ ಏನು ಒತ್ತಡ ಬಂತು, ಎಲ್ಲ ಒಗ್ಗಟ್ಟಾಗಿ ಒತ್ತಡ ಬಂದದರ ಪರಿಣಾಮವಾಗಿ ಎಲ್ಲರ ಒಗ್ಗಟ್ಟಿನ ಪರಿಣಾಮವಾಗಿ ನಾಳೆ ದಿನ ನಮ್ಮ ಮುಖ್ಯಮಂತ್ರಿಗಳು ಸಭೆಯನ್ನು ಕರೆದಿದ್ದಾರೆ. ಇದೆಲ್ಲವೂ ತಮಗೆ ಗೊತ್ತಿರೋ ವಿಚಾರ. ಹಾಗಾಗಿ ದಯವಿಟ್ಟು ಈ ಒಂದು ಅಭೂತಪೂರ್ವ ಮುಷ್ಕರಕ್ಕೆ ತಾವೆಲ್ಲರೂ ಬೆಂಬಲ ಕೊಡಬೇಕು. ಈ ಒಂದು ಸಾಲ ಏನಾದರೂ ನಮಗೆ ಅಚಾತುರ್ಯದಿಂದ ನಮ್ಮ ಒಗ್ಗಟ್ಟನ್ನ ಮತ್ತೆ ಏನಾದರೂ ಸರ್ಕಾರಗಳು ಒಡೆದು ಈ ಮುಷ್ಕರನ್ನ ಮುರಿದ್ರೆ ಒಬ್ಬೊಬ್ಬ ಕಾರ್ಮಿಕನಿಗೂ ಕೂಡ ಕನಿಷ್ಠ 5ರಿಂದ 10 ಲಕ್ಷ ನಷ್ಟ ಆಗ್ತದೆ. ಜೊತೆಗೆ ಮುಂದೆ ಎಂದೂ ಕೂಡ ನಾವು ಉಸಿರಾಡಕ್ಕಾಗಲ್ಲ. ಉಸಿರುಗಟ್ಟಿದ ವಾತಾವರಣದಲ್ಲಿ ಗುಲಾಮಗಿರಿಯಲ್ಲಿ ಕೆಲಸ ಮಾಡುವಂತ ಪರಿಸ್ಥಿತಿಗೆ ನಾವು ಹೋಗ್ತಾ ಇದೀವಿ. ಆದ್ರಿಂದ ದಯವಿಟ್ಟು ನಮ್ಮ ಎಲ್ಲ ಆತ್ಮೀಯ ಬಂಧುಗಳೇ, ದಯವಿಟ್ಟು ನಾಳೆ ನಮ್ಮ ಮುಷ್ಕರಕ್ಕೆ ಎಲ್ಲರೂ ಸಿದ್ಧರಾಗಿ, ಒಂದು ವೇಳೆ ನಾಳೆ ಏನಾದರೂ ಸಂಧಾನ ಸಭೆಯಲ್ಲಿ, ಮುಖ್ಯಮಂತ್ರಿ ಸಭೆಯಲ್ಲಿ ನಮ್ಮ ಪರವಾಗಿ ಏನಾದರೂ ಪಾರದರ್ಶಕವಾಗಿ ನಮ್ಗೇನಾದರೂ ಬೆಂಬಲ ಆಗಿ ನಮ್ಮ ಪರವಾಗಿ ಏನಾದರೂ ನಿರ್ಣಯ ಆದರೆ ಖಂಡಿತ ನಮ್ಗೆ ಬಹಳ ಸಂತೋಷ. ಎಲ್ಲರೂ ಕೂಡ ಯಾವುದೇ ತೊಂದರೆ ಇಲ್ಲದೇ ಒಪ್ಕೊಳ್ಳೋಕೆ ಸಿದ್ಧರಿದ್ದಾರೆ. ಆದರೆ ನಾವು ಯಾವುದೇ ಕಾರಣಕ್ಕೂ ಯಾಮಾರೋದು ಬೇಡ. ನಮ್ಮ ಒತ್ತಡಗಳು, ನಮ್ಮ ಸಿದ್ಧತೆಗಳು ನಡೀತಾನೆ ಇರಬೇಕು ನಾಳೆವರೆಗೂ ಕೂಡ. ಈ ಸಿದ್ಧತೆಗಳು ನಡೆದು ಸರ್ಕಾರಕ್ಕೆ ಮತ್ತು ಆಡಳಿತ ವರ್ಗಕ್ಕೆ ಏನು ಈ ನಮ್ಮ ಸಿದ್ಧತೆಗಳು ಚೆನ್ನಾಗಿ ಆಗ್ತದೆ, ಮುಷ್ಕರ ಮಾಡೋ ಮಟ್ಟದಲ್ಲಿದೆ ಅಂತ ಹೋದ್ರೆ ಇವರು ಬಗೆಹರಿಸೋದು. ಹಾಗಾಗಿ ನಾವು ನಾಳೆ ಬಹುಶಃ 11:45 ಅಂದರೆ 12, 1 ಗಂಟೆವರೆಗೂ ನಮ್ಮ ರಾಜ್ಯ ಮುಖಂಡರು ನಾರಾಯಣ ಸ್ವಾಮಣ್ಣ ಅವರು ನಾಳೆ ಸಭೆಗೆ ಹೋಗ್ತಾರೆ, ಈರಪ್ಪರು ಹೋಗ್ತಾ ಇದ್ರೆ ನಮಗೆ ತಕ್ಷಣ ಮಾಹಿತಿ ಕೊಡೋದು ಇವರೇನೆ ಮಾಹಿತಿ ಕೊಡ್ತಾರೆ. ಒಂದು ವೇಳೆ ಸುಖಾಂತ್ಯ ಆದರೆ, ಮುಷ್ಕರ ಮಾಡೋದು ಬೇಡ, ಎಲ್ಲ ನಮ್ದು ಬೇಡಿಕೆಗೆ ಬಹುಶಃ ಎಲ್ಲ ಒಪ್ಕೊಂಡಿಲ್ಲ ಅಂತಂದ್ರೆ ನಾವು ನಿಟ್ಟುಸಿರು ಬಿಡೋಣ, ನಮ್ಮ ಪಾಡು ನಾವು ಇರೋಣ, ಮುಂದೆ ನಮ್ಮದು ಹೋರಾಟಕ್ಕೆ ಇದ್ದೇ ಇದೆ, ಎಲ್ಲರೂ ಒಟ್ಟಿಗೆ ಬರೋಣ. ಒಂದು ವೇಳೆ ಆಗಿಲ್ಲ ಅಂದ್ರೆ ಎಲ್ಲರೂ ಕೂಡ ಮುಷ್ಕರ ಮಾಡೋಣ. ಈ ಮುಷ್ಕರದಲ್ಲಿ ಏನಾದರೂ ಮುಷ್ಕರ ಏನಾದರೂ ಯಾವುದೇ ಒಬ್ಬ ಕಾರ್ಮಿಕನಿಗೆ ಏನೇ ಕಿಂಚಿತ್ ತೊಂದರೆ ಆದ್ರೂ ಕೂಡ ಇಡೀ ಸಂಘಟನೆಗಳು, ಜಂಟಿ ಸಮಿತಿ ಒಳಗೊಂಡಂತೆ ಎಲ್ಲ ಸಂಘಟನೆಗಳು ಕಾರ್ಮಿಕರ ಪರವಾಗಿದೆ ಅಂತ ನಿರ್ಣಯನ ಬೆಂಗಳೂರಲ್ಲಿ ತಗೊಂಡಿದ್ದಾರೆ. ಇವತ್ತು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ, ಯಾವುದೇ ರೀತಿಯ ಅಂಜಿಕೆ ಭಯ ಬೇಕಾಗಿಲ್ಲ, ಆಗ್ತಾವೆ, ಏನು ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ಸಂಘಟನೆಗಳ ಮುಖಂಡರು ನಮ್ಮ ಪರವಾಗಿ ನಿಲ್ತಾವೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಘೋಷಣೆಗಳು ಹಾಕೋದ್ರ ಮುಖಾಂತರ ಮುಂದಿನ ನಾಯಕರಿಗೆ ನಾನು ಉದ್ಘಾಟನೆ ಮಾಡ್ತಾ ಇದ್ದೀನಿ. ಸಾರಿಗೆ ನೌಕರರ ಹೋರಾಟಕ್ಕೆ, ಸಾರಿಗೆ ನೌಕರರ ಹೋರಾಟಕ್ಕೆ, ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಿ, ಈಡೇರಿಸಿ. ನಮಗೆ 2024ರಿಂದ ವೇತನ ಪರಿಷ್ಕರಣೆ ಆಗಲೇಬೇಕು, ಆಗಲೇಬೇಕು. ಹಿಂದಿನ ಪರಿಷ್ಕರಣೆ 32 ತಿಂಗಳ ಹಿಂಬಾಕಿಯನ್ನು. ಸಾರಿಗೆ ನೌಕರರ ಹೋರಾಟಕ್ಕೆ ಧನ್ಯವಾದಗಳು. ಈಗ ನಮ್ಮ ಜಂಟಿ ಸಮಿತಿಯ ಮತ್ತು ರಾಜ್ಯ ಮುಖಂಡರು ನಾರಾಯಣ ಸ್ವಾಮಿ ಅವರು ಮಾತಾಡ್ತಾರೆ.